ವಿದೇಶಿ ಸಂಸ್ಥೆಗಳು ಪ್ರಯಾಗ್ರಾಜ್ಗೆ ಭೇಟಿ ಕೊಟ್ಟಿದೆ. ಉಸಿರುಗಟ್ಟಿಸಿಕೊಂಡು ಟ್ರೈನ್ ಹತ್ತುವಂತ ಪರಿಸ್ಥಿತಿ. ಶ್ರೀಮಂತರಿಗೆ ರೆಡ್ ಕಾರ್ಪೆಟ್, ಜನರನ್ನ ಬೇಕೂಫ್ ಮಾಡ್ತಾ ಇದ್ದಾರೆ. ಸರಿ ಮಾಡೋಕ್ಕಾಗಲ್ಲ ಅಂತಂದ್ರೆ ಅರ್ಥ ಏನು? ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಆಕ್ಸಿಡೆಂಟ್ ಆಗಿತ್ತು. ಸರ್ಕಾರಗಳು ತಮ್ಮ ತಪ್ಪುಗಳನ್ನ ಒಪ್ಕೊಳ್ಳುತ್ತಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳದ ಬಗ್ಗೆ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಹಲವಾರು ನ್ಯೂಸ್ಗಳು ಓಡಾಡುತ್ತೆ. ಈ ಬಾರಿ ವೈರಲ್ ಆದಂಥ ವಾಟ್ಸಪ್ ಮೆಸೇಜ್ ಏನು ಅನ್ನೋದನ್ನು ನೋಡೋದಾದರೆ, ಹಲವಾರು ವಿದೇಶಿ ಸಲಹಾ ಸಂಸ್ಥೆಗಳು ಕುಂಭಮೇಳದ ನಿರ್ವಹಣೆ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ತಂಡಗಳನ್ನು ಪ್ರಯಾಗ್ರಾಜ್ಗೆ ಕಳಿಸಿದೆ ಅಂತ. ಸೊ ಆ ಸಂಸ್ಥೆಗಳ ಹೆಸರನ್ನು ಸಹ ಇವ್ರು ಮೆನ್ಷನ್ ಮಾಡಿದ್ದಾರೆ. ಈ ಫೋಟೋವನ್ನು ನೀವು ನೋಡ್ಬೋದು. ಇದು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ವೈರಲ್ ಆದಂಥ ಮೆಸೇಜು. ಇಲ್ಲಿ ಮತ್ತೊಂದು ವಿಚಾರ ಇದೆ. ಈ ಸಂಸ್ಥೆಗಳು ಕುಂಭಮೇಳದ ಬಗ್ಗೆ ತಿಳಿದುಕೊಳ್ಳೋಕೆ ಬಂದಿರೋದು ಅವರಾಗೇ ಅಲ್ಲ, ಬದಲಿಗೆ UP ಸರ್ಕಾರದ ಆಹ್ವಾನದ ಮೇರೆಗೆ. Harvard University, Stanford, London of School Economics, Kyoto ವಿಶ್ವವಿದ್ಯಾಲಯ, ಏಮ್ಸ್, IIM Ahmedabad,
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
IIM Bengaluru, IIT Kanpur, IIT Madras ಮತ್ತು JNUಗಳು ಇದರ ಪ್ರಾಧ್ಯಾಪಕರು ಮತ್ತು ಸಂಶೋಧನಾ ವಿದ್ವಾಂಸರು ಜೊತೆಗೆ ಒಂದಿಷ್ಟು ವಿದ್ಯಾರ್ಥಿಗಳನ್ನು ಪ್ರಯಾಗ್ರಾಜ್ನಲ್ಲಿ ಉಳಿಸ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ನಿಜವಾದಂಥ ವಿಚಾರ. ಆದರೆ ಈ ಮೆಸೇಜಲ್ಲಿ ಹೇಳೋ ಪ್ರಕಾರ ಕುಂಭಮೇಳದ ನಿರ್ವಹಣೆ ಅದ್ಭುತವಾಗಿದೆ, ಯಾವ ರೀತಿ ಮೇಂಟೈನ್ ಮಾಡ್ತಿದ್ದಾರೆ ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ವಿದೇಶಿ ಸಂಸ್ಥೆಗಳು ಪ್ರಯಾಗ್ರಾಜ್ಗೆ ಭೇಟಿ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಅವ್ರು ಬಂದಿರೋದು ಹೇಗೆ ನಡೀತಾ ಇದೆ ಅನ್ನೋದನ್ನು ನೋಡೋಕೆ ವಿನಃ ಪ್ರಯಾಗ್ರಾಜ್ನಲ್ಲಿ ಎಲ್ಲ ವ್ಯವಸ್ಥೆಗಳು ಸೂಪರ್ ಆಗಿದೆ ಅನ್ನೋದಕ್ಕೆ ಬಂದಿದ್ದಲ್ಲ. ಸೊ ಇಲ್ಲಿನ ರಿಯಾಲಿಟಿ ಬೇರೆ. ಇದೇ ಪ್ರಯಾಗ್ರಾಜ್ನಲ್ಲಿ ಕಾಲ್ತುಳಿತ ಸಂಭವಿಸಿ ಜನರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಎಷ್ಟು ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅನ್ನೋ ಸಂಖ್ಯೆಯೂ ಸಹ ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಕೊಟ್ಟಿಲ್ಲ. ಸೊ ವಿರೋಧ ಪಕ್ಷಗಳು ಹೇಳೋ ಪ್ರಕಾರ ಸುಮಾರು 2000 ಜನ ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಸರ್ಕಾರ ಮಾತ್ರ ಈ ಬಗ್ಗೆ ತುಟಿ ಬಿಚ್ಚಿಲ್ಲ. ಇನ್ನು ಕುಂಭಮೇಳಕ್ಕೆ ಹೋಗೋದು ಕೇವಲ ಶ್ರೀಮಂತ ವ್ಯಕ್ತಿಗಳಲ್ಲ, ಬದಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗೋದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹಾಗೂ ಲೋವರ್ ಮಿಡ್ಲ್ ಕ್ಲಾಸ್ ಜನರು. ಸೊ ಆಲ್ಮೋಸ್ಟ್ ಎಲ್ಲ ಮಿಡ್ಲ್ ಕ್ಲಾಸ್ ಹಾಗೂ ಲೋವರ್ ಮಿಡ್ಲ್ ಕ್ಲಾಸ್ ಜನರು ಪ್ರಯಾಗ್ರಾಜ್ಗೆ ಹೋಗಬೇಕು ಅಂತಂದ್ರೆ ವಿಮಾನದಲ್ಲಿ ಹೋಗೋದಿಲ್ಲ ಶ್ರೀಮಂತರ ಹಾಗೆ, ಬದಲಿಗೆ ಬಡವರ ಪಾಲಿನ ಅದ್ಧೂರಿ ಗಾಡಿ ಅಂದ್ರೆ ಟ್ರೈನಲ್ಲೇ ಜಾಸ್ತಿ ಹೋಗೋದು. ಆದರೆ ಜನರು ಟ್ರೈನಲ್ಲಿ ಉಸಿರುಗಟ್ಕೊಂಡು ಹತ್ತುವಂಥ ಪರಿಸ್ಥಿತಿ ಎದುರಾಗಿದೆ. ಈ ವಿಡಿಯೋ ನೋಡಿ.
ಈ ವಿಡಿಯೋ ನೋಡಿದ್ರೆ ಗೊತ್ತಾಗೋದು ಶ್ರೀಮಂತರಿಗೆ ರೆಡ್ ಕಾರ್ಪೆಟ್ ಹಾಕಿ ಕರಿತಾ ಇರುವಂಥ ಯೋಗಿಜಿ ಸರ್ಕಾರ ಬಡವರ ಜೊತೆ ನಡ್ಕೊಳ್ತಾ ಇರುವಂಥ ರೀತಿ ಇದು. ಇನ್ನು ಇನ್ನೊಂದು ವಿಡಿಯೋ ಇದೆ, ಇದು ಪ್ರಯಾಗ್ರಾಜ್ಗೆ ಹೋಗುವಂಥ ಟ್ರೈನ್. ಸೊ ಈ ಟ್ರೈನ್ನಲ್ಲಿ ಜನರಿಗೆ ಕುತ್ಕೊಳ್ಳೋಕಲ್ಲ ನಿಂತ್ಕೊಳ್ಳೋಕ್ಕೂ ಸಹ ಜಾಗ ಇಲ್ಲದೇನೆ AC ಕೋಚ್ಗಳಿಗೆ ನುಗ್ಗಿ ಹೇಗೆ ದಾಂಧಲೆಯನ್ನು ನಡೆಸ್ತಿದ್ದಾರೆ ಅಂತ. ಜನ ಮರಳೋ ಜಾತ್ರೆ ಮರಳೋ ಅನ್ನೋದಕ್ಕೆ ಇದು ಕೂಡ ಒಂದು ಉದಾಹರಣೆ. ಗಂಗಾ ಸ್ನಾನ ಮಾಡಿದ್ರೆ ಪುಣ್ಯ ಬರುತ್ತೆ ಅನ್ನೋ ನಂಬಿಕೆಯಿಂದ ಜನರು ಬೇರೆಯವ್ರಿಗೆ ಹಿಂಸೆ ಕೊಟ್ಟು ಈ ರೀತಿ ಟಾರ್ಚರ್ ಮಾಡಿ ಪ್ರಯಾಗ್ರಾಜ್ಗೆ ಹೋಗೋದು ಬೇಕಾ? ಪಾಪ ಪುಣ್ಯ ಅಂತ ನಂಬೋ ಜನರು ಬೇರೆಯವ್ರಿಗೆ ಹಿಂಸೆ ಕೊಡೋದ್ರಿಂದ ಪಾಪ ಬರುತ್ತೆ ಅನ್ನೋದನ್ನ ಮರ್ತು ಬಿಟ್ಟಿದ್ದಾರಾ? ನಿಜ ಹೇಳಬೇಕು ಅಂತಂದ್ರೆ ಇಲ್ಲಿ ನಾವು ದೂಷಿಸಬೇಕಾಗಿದ್ದು ಜನರನ್ನಲ್ಲ, ಬದಲಿಗೆ ಸರ್ಕಾರವನ್ನ. ಹೌದು, ಜನರನ್ನ ಬೇಕೂಫ್ಗಳಂತೆ ಮಾಡ್ತಾ ಇರುವಂಥ ಮೋದಿಜಿ ಹಾಗೂ ಯೋಗಿಜಿ ಸರ್ಕಾರಕ್ಕೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ. ಕೋಟಿಗಟ್ಟಲೆ ಜನ ಬರ್ತಾರೆ, ಗಂಗೆಯಲ್ಲಿ ಮಿಂದೇಳ್ತಾರೆ ಅನ್ನುವಾಗ ಜನರಿಗೆ ಹೋಗೋಕೆ ಬರೋಕೆ ಸರಿಯಾದ ವ್ಯವಸ್ಥೆ ಮಾಡೋ ಬಗ್ಗೆ ಯಾಕೆ ಗಮನ ಹರಿಸಿಲ್ಲ? ಇನ್ನು ಎಷ್ಟೋ ಜನ ಈ ರೀತಿಯ ವಿಡಿಯೋಗಳನ್ನ ಟ್ರೋಲ್ ಮಾಡಿ ಕುಂಭಮೇಳದ ಕ್ರೇಜ್ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಹುದು, ಆದರೆ ಸತ್ಯ ಬೇರೆನೇ ಇದೆ. ಇದು ಕುಂಭಮೇಳದ ಕ್ರೇಜ್ ಅಲ್ಲ, ಬದಲಿಗೆ ಕುಂಭಮೇಳದ ಅವ್ಯವಸ್ಥೆ. ಇನ್ನು ನವದೆಹಲಿ ನಿಲ್ದಾಣದಲ್ಲಿ ಕುಂಭಮೇಳಕ್ಕೆ ಹೊರಟಿದ್ದಂಥ ಭಕ್ತರಿಂದ ತುಂಬಿದ್ದಂಥ ರೈಲಿನಲ್ಲಿ ಭೀಕರ ಕಾಲ್ತುಳಿತ ಸಂಭವಿಸಿ 18 ಮಂದಿ ಸತ್ತೋಗಿದ್ದಾರೆ. 20ಕ್ಕೂ ಹೆಚ್ಚು ಮಂದಿಗೆ ಗಂಭೀರ ಗಾಯಗಳಾಗಿದೆ. ರೈಲು ಬಂದ ಕೂಡಲೇ ಎಲ್ಲ ಕಡೆಯಿಂದ ರೈಲು ಹತ್ತೋಕೆ ಜನ ಮುಗಿಬಿದ್ದಿದ್ರು. ಉಸಿರಾಡೋಕ್ಕೂ ಸಹ ಜಾಗ ಇಲ್ದಷ್ಟು ಜನ ತುಂಬಿದ್ರು. ಒಂದಿಷ್ಟು ಮಂದಿ ಮೂರ್ಛೆ ಕೂಡ ಹೋಗಿದ್ರು. ಇದಕ್ಕೆ ಸರ್ಕಾರ ಹೊಣೆ ಹೊತ್ಕೊಳ್ಳತ್ತಾ? ಈ ಬಗ್ಗೆ ದುರದೃಷ್ಟಕರ ಅಂತ ಕಮೆಂಟ್ ಮಾಡೋದನ್ನ ಬಿಟ್ಟು ನಾವು 2025 ಬಂದು ಟೆಕ್ನಾಲಜಿನ ಸರಿಯಾಗಿ ಬಳಸ್ಕೊಂಡಿಲ್ಲ, ನಮ್ಮನ್ನ ಕ್ಷಮಿಸಿ ಅಂತ ಜನರ ಮುಂದೆ ಕ್ಷಮೆ ಕೇಳ್ತಾರಾ? ಇನ್ನು ನಾವು ಕುಂಭಮೇಳದ ಬಗ್ಗೆ ಇಷ್ಟೊಂದು ಮಾತಾಡಿದ ಮೇಲೆ ಗಂಗೆ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನು ನೋಡ್ಬೇಕಲ್ವಾ? ಈ ವಿಡಿಯೋ ನೋಡಿ. ಇದು ಅಂಬಾನಿ ಹಾಗೂ ಕುಟುಂಬದವರು ಗಂಗೆಯಲ್ಲಿ ಮಿಂದೇಳೋ ವಿಡಿಯೋ. ಆ ನೀರನ್ನು ನೋಡಿ, ಎಲ್ಲೂ ಸಹ ಸ್ವಲ್ಪನೂ ಗಲೀಜು ಕಾಣೋದೇ ಇಲ್ಲ. ಅಷ್ಟೇ ಅಲ್ಲ, ಆ ನೀರಿನ ಸುತ್ತ ಇರುವಂತಹ ಬ್ಯಾರಿಕೇಡ್ಗಳನ್ನು ನೋಡಿ. ಈ ವಿಡಿಯೋ ನೋಡಿ ಎಷ್ಟೋ ಜನ ಆಸೆ ಪಟ್ಕೊಳ್ಬಹುದು, ನಾವು ಸಹ ಕುಂಭಮೇಳಕ್ಕೆ ಹೋಗಿ ಇದೇ ರೀತಿ ಸ್ನಾನ ಮಾಡಬೇಕು ಅಂತ. ಹೀಗೆ ಅಂದ್ಕೊಂಡು ಹೋಗೋಕ್ಕಿಂತ ಮೊದಲು ಇನ್ನೊಂದು ವಿಡಿಯೋ ಇದೆ, ಇದನ್ನು ನೋಡಿ.
ಇದು ಸಾಮಾನ್ಯ ಜನರ ಪರಿಸ್ಥಿತಿ. ಸಾಮಾನ್ಯ ಜನರು ಮಿಂದೇಳೋ ನೀರನ್ನ ಯಾರೂ ಸಹ ಕ್ಲೀನ್ ಮಾಡೋದಿಲ್ಲ. ಆದರೆ ಅಂಬಾನಿ, ಯೋಗೀಜಿ, ಅಮಿತ್ ಶಾ ಮಿಂದೇಳೋ ನೀರಿಗೆ ಅಟ್ಲೀಸ್ಟ್ ಇದು ನೋಡೋಕಾದ್ರೂ ಕ್ಲೀನ್ ಇರುತ್ತೆ. ಇನ್ನು ಅಮಿತ್ ಶಾ ಸ್ನಾನ ಮಾಡೋ ನೀರನ್ನು ನೋಡಿ, ಈ ನೀರಲ್ಲಿ ಯಾಕೆ ಯಾವುದೇ ಗಲೀಜು ಕಾಣಿಸ್ತಾ ಇಲ್ಲ? ಮೋದಿಜಿ ಸ್ನಾನ ಮಾಡೋ ನೀರು ನೋಡಿ, ಇಲ್ಲೂ ಸಹ ಯಾವುದೇ ಗಲೀಜು ಕಾಣಿಸ್ತಾ ಇಲ್ಲ. ನೀರು ಶುಭ್ರ ಅನ್ನೋದನ್ನ ತೋರಿಸಿದ್ದಾರೆ. ಎಲ್ಲರೂ ಸಹ ಸ್ನಾನ ಮಾಡೋದು ಒಂದೇ ನದಿಯಲ್ಲಿ ತಾನೆ. ಆದರೂ ಕೂಡ ಸಾಮಾನ್ಯ ಜನರು ಸ್ನಾನ ಮಾಡೋ ನೀರಿಗೂ ಶ್ರೀಮಂತ ವ್ಯಕ್ತಿಗಳು ಸ್ನಾನ ಮಾಡೋ ನೀರಿಗೂ ವ್ಯತ್ಯಾಸ ಯಾಕಿದೆ? ಈಗ ಭಕ್ತರು ಒಂದು ಪ್ರಶ್ನೆಯನ್ನ ಕೇಳ್ಬೋದು. ನಾನಾಗಲೇ ಕಾಲ್ ತುಳಿತದ ಬಗ್ಗೆ ಹೇಳ್ದೆ ಅಲ್ವಾ, ಅದಕ್ಕೆ ರಿಲೇಟೆಡ್ ಆಗಿ ಈ ಹಿಂದೆ ನೆಹರು ಕಾಲದಲ್ಲೂ ಸಹ ಇದೇ ಕುಂಭಮೇಳದ ಕಾಲ್ತುಳಿತದಲ್ಲಿ 800 ಜನ ಮೃತಪಟ್ಟಿದ್ರು, ಅದ್ರ ಬಗ್ಗೆನೂ ಮಾತಾಡಿ ಅಂತ ಹೇಳ್ಬೋದು. 1954ರಲ್ಲಿ ಭಾರತ ಸ್ವತಂತ್ರಗೊಂಡ ನಂತರ ಮೊದಲ ಬಾರಿಗೆ ಕುಂಭಮೇಳವನ್ನು ಆಯೋಜಿಸಲಾಗಿತ್ತು. ಅದೊಂದು ದೊಡ್ಡ ಲ್ಯಾಂಡ್ ಮಾರ್ಕ್ ಆಗಿ ಗುರುತಿಸಿಕೊಂಡಿತ್ತು. ಫೆಬ್ರವರಿ 3, 1954ಕ್ಕೆ ಅಂದಿನ ಅಲಹಾಬಾದ್ನ ತ್ರಿವೇಣಿ ಸಂಗಮದಲ್ಲಿ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿ ನೂಕು ನುಗ್ಗಲಾಗಿ ಕಾಲ್ತುಳಿತ ಸಂಭವಿಸಿತು. ಅದು ಕೂಡ ಮೌನಿ ಅಮಾವಾಸ್ಯೆ ಎಂದೇ ನಡೆದಿರೋದು. ಪವಿತ್ರ ಸ್ನಾನಕ್ಕೆ ನದಿಗಳಿಂದ ಜನರಲ್ಲಿ ನಡೆದಂಥ ಕಾಲ್ತುಳಿತದಿಂದಾಗಿ 800 ಜನ ಅಸುನೀಗಿದ್ರು. ಕೆಲವರು ಕಾಲ್ತುಳಿತಕ್ಕೆ ಬಲಿಯಾದ್ರೆ ಇನ್ನೂ ಕೆಲವರು ನದಿಯ ಹರಿವಿನಲ್ಲಿ ಕೊಚ್ಚಿ ಹೋಗ್ತಾರೆ. ಇದು ಇತಿಹಾಸ. 1954 ಅಂತಂದ್ರೆ ಸುಮಾರು 71 ವರ್ಷದ ಹಿಂದೆ ನಡೆದಿರುವಂಥ ಅಹಿತಕರ ಘಟನೆ ಇದು. ಈಗ ನಾವಿರೋ ಇಸ್ವಿ 2025, 71 ವರ್ಷ ಕಳೆದ್ರೂ ಸಹ ನಾವು ಟೆಕ್ನಾಲಜಿಯನ್ನು ಬಳಸ್ಕೊಂಡು ಸರಿಯಾದ ರೀತಿಯಲ್ಲಿ ಜನರ ಸಾವು ನೋವಿಗೆ ಕುಂಭಮೇಳ ಕಾರಣ ಆಗದೆ ಇರೋ ರೀತಿಯಲ್ಲಿ ಕುಂಭಮೇಳವನ್ನು ಏರ್ಪಡಿಸೋಕೆ ಆಗ್ತಾ ಇಲ್ಲ ಅಂತಂದ್ರೆ ಅರ್ಥ ಏನು? ಒಂದೇ ಒಂದು ಸಾವಾಗದ ರೀತಿಯಲ್ಲಿ ಬೇಕಿದ್ರೂ ಕುಂಭಮೇಳವನ್ನ ಮಾಡಬಹುದು. ಈಗಿನ ಟೆಕ್ನಾಲಜಿ ಅಷ್ಟೊಂದು ಮುಂದುವರೆದಿದೆ, ಇದಕ್ಕೆ ಪ್ರೂಫ್ಗಳು ಸಹ ಇದೆ. 1954ರಲ್ಲಿ ಆಗಿತ್ತು, 2025ರಲ್ಲೂ ಆಯಿತು ಅಷ್ಟೇ ಅಂತ ಮಾತಾಡೋದಲ್ಲ. ದಿನದಿಂದ ದಿನಕ್ಕೆ ಟೆಕ್ನಾಲಜಿ ಮುಂದುವರಿತಾ ಇದ್ದಾಗ 2025ರಲ್ಲೂ ಯಾಕೆ ಕಾಲ್ತುಳಿತ ಸಂಭವಿಸ್ತಾ ಇದೆ ಅಂತ ಪ್ರಶ್ನೆ ಮಾಡಬೇಕಾಗಿದೆ. ಇನ್ನು ನೀವು ರೈಲ್ವೆ ಆಕ್ಸಿಡೆಂಟ್ ಆಗಿದೆ ಅಂತ ಬಿಜೆಪಿ ಅಥವಾ ಗೋಧಿ ಮೀಡಿಯಾಗಳು ಅಥವಾ ಅವರ ಸಂಘ ಪರಿವಾರದವರನ್ನು ಕೇಳಿ, ಆಗ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಆಕ್ಸಿಡೆಂಟ್ ಆಗಿತ್ತು ಅಂತ ಹೇಳ್ತಾರೆ. ಇನ್ನು ಕುಂಭಮೇಳದ ಕಾಲ್ತುಳಿತ ಬಗ್ಗೆ ಹೇಳಿ ಅಂತಂದ್ರೆ 1954ರಲ್ಲೂ ಕಾಲ್ತುಳಿತಾಗಿ ಜನ ಸತ್ತೋಗಿದ್ರು ಅಂತ ಹೇಳ್ತಾರೆ. ಇನ್ನು ಎಕ್ಸಾಮ್ ಪೇಪರ್ ಲೀಕ್ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇದೆ ಅದರಲ್ಲೂ ಸಹ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದಾಗ ಕಾಂಗ್ರೆಸ್ ಸರ್ಕಾರ ಎಕ್ಸಾಮ್ಗಳಲ್ಲಿ ಪ್ಲಾನ್ ಮಾಡೋದ್ರಲ್ಲಿ ಮತ್ತು ಅದನ್ನ ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಫೇಲ್ ಆಗಿದ್ರು, ಅದಕ್ಕೆ ಈ ಬಾರಿಯೂ ಹೀಗೆ ಅಂತ ಹೇಳ್ತಾರೆ. ಯಾವುದೇ ಪ್ರಶ್ನೆಯನ್ನ ಕೇಳಿದ್ರು ಬಿಜೆಪಿ, ಗೋಧಿ ಮೀಡಿಯಾ ಹಾಗೂ modi ಭಕ್ತರು ಹೇಳೋದು ಕಾಂಗ್ರೆಸ್ ಇದ್ದಾಗಲೂ ಹೀಗೆ ಆಗಿತ್ತು ಅಂತ. ಆದ್ರೆ ನನ್ನ ಪ್ರಶ್ನೆ ಬರೋದು, ಲಾಸ್ಟ್ ಒಂದು 10 ವರ್ಷದಿಂದ ನೀವೇನ್ ಮಾಡಿದ್ರಿ? ಈ ಬಗ್ಗೆ ಯಾರ ಬಳಿಯೂ ಉತ್ತರ ಇಲ್ಲ. ಸೊ ಸರ್ಕಾರಗಳು ತಮ್ಮ ತಪ್ಪುಗಳನ್ನು ಒಪ್ಕೊಳ್ಳುತ್ತಾ ಅಥವಾ ಈಗಲೂ ದುರದೃಷ್ಟಕರ ಅಂತ ಕಮೆಂಟ್ ಪಾಸ್ ಮಾಡತ್ತಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.